ಮಕ್ಕಳೇ, ಈಗ ನಾವೀಗ ಆಲ್ರೆಡಿ ಈಗ ರಾಯಸಮುದ್ರದ ಏಳು ಸುತ್ತಿನ ಬೆಟ್ಟವನ್ನು ಹತ್ತಿ ಇಳಿದಿದ್ದೇವೆ. ಪಾಪ ಇವತ್ತು ಶಾಲೆ ಇದ್ದ ಕಾರಣ ಅವರು ನಮ್ಮ ಜೊತೆಲೇ ಜಾಯ್ನ್ ಆಗಬೇಕಾಗಿತ್ತು. ಈ ಸ್ಥಳದ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಕೇರ್ಪೇಟೆಯಲ್ಲಿ ಶಿಕ್ಷಕರಾಗಿದ್ಕೊಂಡು ಎಲ್ಲ ಗುಹೆಗಳನ್ನು, ಬೆಟ್ಟಗಳನ್ನು ಇಂಚಿಂಚು ಶೋಧನೆಯನ್ನು ಮಾಡ್ತಾ ಇರುವಂತಹ, ಶೋಧನೆ ಮಾಡಿ ಕರ್ನಾಟಕದ ಪ್ರಾಚೀನ ಇತಿಹಾಸದ ಗಮನ ಸೆಳೆದಿರುವಂಥ ರಂಗಸ್ವಾಮಿ ಸರು ಈಗ ಮಾತಾಡ್ತಾರೆ. ಸರ್.
ಪ್ರೀತಿಯ ವಿದ್ಯಾರ್ಥಿಗಳೇ, ಇದು ನಮ್ಮ ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕಲ್ಲಿ ಇರ್ತಕ್ಕಂತಹ ಏಕಶಿಲಾ ಬಂಡೆ. ಇಂತಹ ಏಕಶಿಲಾ ಬಂಡೆ ಬೇರೆಲ್ಲೂ ನಿಮಗೆ ಮಂಡ್ಯ ಜಿಲ್ಲೆಯಲ್ಲಿ ಸಿಗೋದಿಲ್ಲ. ನಾವು ಚಿತ್ರದುರ್ಗ ಕೋಟೆ ಇತಿಹಾಸವನ್ನು 16ನೇ ಶತಮಾನದಲ್ಲಿ ನೋಡ್ತೇವೆ. 15ನೇ ಶತಮಾನದಲ್ಲಿ ಇಲ್ಲಿ ಕೋಟೆಯನ್ನು ಕಟ್ಟಿಕೊಂಡು ದೇವರಸ ಅಂತ, ದೇವರಾಜ ದೇವರಸ ಅವನ ಹೆಸರು ಇರುತ್ತೆ. ಸಂತೆಬಾಚಳ್ಳಿಯಲ್ಲಿ ಆಳ್ವಿಕೆ ಮಾಡಿದ ಹೌಬಳ ದೇವರಾಜ ದೇವರಸನೇ ಇರಬಹುದು ಅಂತ ನನ್ನ ಸಂಶೋಧನೆಯಿಂದ ಮುಂದೆ ಹೊರಬರಬಹುದು ಅಂತ ಅಂದ್ಕೊಂಡಿದ್ದೀನಿ. ಒಂದೇ ಕಾಲಘಟ್ಟದ ಅವನು ಸಿಂಧಘಟ್ಟ ಸಾಮಂತನೂ ಆಗಿರ್ತಾನೆ. ಶತ್ರುಗಳ ಹಾವಳಿಯನ್ನು ತಪ್ಪಿಸ್ಕೊಳ್ಳೋದಕ್ಕೆ ಈ ಒಂದು ಕೋಟೆ ಮೇಲೆ ಏಳು ಸುತ್ತಿನ ಕೋಟೆಯನ್ನು ಕಟ್ಟಿರ್ತಾರೆ. ನೀವು ಹೋಗ್ಬೇಕಾದ್ರೆ ಒಂದು ಬಿಳಿ ಪಟ್ಟೆ ಸಿಕ್ತು ಅನ್ಸುತ್ತೆ ನಿಮಗೆ. ಕತ್ಲೆಯಲ್ಲೂ ಕೂಡ ಆ ಬಿಳಿ ಪಟ್ಟೆ ಮುಖೇನ ಮೇಲ್ಗಡೆ ಹೋಗ್ಬೋದು. ಆಮೇಲೆ ನೋಡಿ, ಇಲ್ಲಿ ನಿಮ್ಗೆ ನಾನು ಪರಿಚಯ ಮಾಡ್ಕೊಡ್ಬೇಕು ಅಂತ ಇರೋದು ಇಲ್ಲಿ ಸಿದ್ಧರ ಗವಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಕಲ್ಲು ಸೀಳಿರೋದು, ಅಲ್ಲೊಂದು ಕಾಲ್ದಾರಿ ಹೋಗುತ್ತೆ ನೋಡಿ. ನಾವು ಈಗ ಒಂದು 14 ವರ್ಷದ ಹಿಂದೆ ಈಗೂ ಉಂಟೆ ನಾರಾಯಣ ಸ್ವಾಮಿಯನ್ನು ಕರೆಸಿ ಅಲ್ಲಿ ಒಳಗಡೆ ಏನಿದೆ ಅಂತ ಒಂದು ಶೋಧನೆ ಮಾಡ್ಲಿಕ್ಕೆ ಹೋದೋ. ಆದರೆ ನಮಗೆ ಬೆಳಿಗ್ಗೆ 11 ಗಂಟೆಲಿ ಹೋದಾಗ ಹೆಜ್ಜೇನುಗಳು ಎದ್ಬಿಟ್ಟು, ಹೆಜ್ಜೇನು ಎದ್ದಿದ್ದು ನಾವು ಇಲ್ಲಿಂದ ಜೀಪನ್ನು ಫಾಲೋ ಮಾಡಿಕೊಂಡು ಸಿಂಧಘಟ್ಟ ಆಸ್ಪತ್ರೆವರೆಗೆ ಬಂತು. ಒಳಗಡೆ ಸಿದ್ಧರು ಅಂತ ಅಂದಾಗ ಒಂದು 300-400 ವರ್ಷದಿಂದ ಈ ಸನ್ಯಾಸಿಗಳು ಅಂತ ಕೇಳಿರ್ತೀರಲ್ಲ, ಈ ಸಿದ್ಧರು ಕೂಡ ಏನಂದ್ರೆ ಊರಲ್ಲೆಲ್ಲ ಈಗ ಭಿಕ್ಷಾಟನೆ ಮಾಡೋದು, ಅಲ್ಲೋಗಿ ತಪಸ್ ಮಾಡ್ಕೊಳ್ಳೋದು, ಅಲ್ಲೇ ಒಳಗಡೆ ಆಹಾರ ಗೀಹಾರ ಬೇಯಿಸ್ಕೊಂಡು ತಿನ್ನೋದು ಅವ್ರ ಪದ್ಧತಿಯಾಗಿತ್ತು. ನಮಗಲ್ಲಿ ಮಡಕೆಗಳು ಕೂಡ ಇತಿಹಾಸದ ಮಡಕೆಗಳು ಸಿಗ್ತವೆ. ಅಂದರೆ ಈಗ ತೆಗೆದುಬಿಟ್ಟಿದ್ದಾರೆ, ಹೆಚ್ಚಿಗೆ ಜನ ಹೋಗಿಲ್ಲ, ನಾವಿದ್ದಾಗ ನಮ್ಗೆ ಸಿಕ್ಕತ್ತೆ. ಒಳಗಡೆ ಒಂದು ನಾವು ಮಂಚ ಐತಲ್ಲ, ಅದಕ್ಕಿಂತ ಎತ್ತರ ಒಂದು 4 ಅಡಿ ಎತ್ತರದಲ್ಲಿ ಸುಮಾರು ಹಿಂಗಿಂಗ್ ಒಂದು 8 ಅಡಿ, ಹಿಂಗಿಂಗ್ ಒಂದು 6 ಅಡಿ ಅದ್ಭುತವಾಗಿ ಪ್ರಶಾಂತವಾಗಿ ತಪಸ್ಸು ಮಾಡಲಿಕ್ಕೆ ಯೋಗ್ಯವಾದಂಥ ಒಂದು ಸ್ಥಳ. ಮತ್ತೆ ಒಳಗಡೆ ಹೋದರೆ ಒಂದು ಭಾಗ ಚಿಕ್ಕದಾಗಿದೆ, ಹಾಗೆ ಸುಮಾರು 150 ಅಡಿ ದೂರ ಒಳಗಡೆ ಹೋಗ್ಬೇಕಾಗುತ್ತೆ. ಇದೊಂದು ತಪಸ್ಸು ಮಾಡ್ತಕ್ಕಂಥದ್ದು ಒಂದು ಇತಿಹಾಸಕ್ಕೆ, ಒಂದು 300 ವರ್ಷ ಇತಿಹಾಸಕ್ಕೆ ಸಂಬಂಧಪಡುವಂಥದ್ದು ಮಾತ್ರ ಇದು. ಇದನ್ನ ಎಲ್ಲರೂ ಕೂಡ ಸಿದ್ಧರಗವಿ, ಸಿದ್ಧರಗವಿ, ರಾಯಸಮುದ್ರದ ಸಿದ್ಧರಗವಿ ಅಂತ ಕರೀತಾರೆ. ಇದಾದ್ಮೇಲೆ ನಿಮಗೆ ಈ ಒಳಗಡೆಯಿಂದ ಹೋದ್ರು ಕೂಡ ಮೇಲ್ಗಡೆ ಹತ್ತಿ ಹೋಗೋದಕ್ಕೂ ಕೂಡ ಒಂದು ಮಾರ್ಗ ಐತೆ, ಒಂದು ದಾರಿ ಐತೆ. ಒಳಗಡೆ ಹಾಸಿ ಹೋಗಿ ಮೇಲ್ಗಡೆ ಹತ್ತೋದಕ್ಕೂ ಕೂಡ ದಾರಿ ಇದೆ. ಇಷ್ಟು ಮಾತ್ರ ಇಲ್ಲಿಯ ಒಂದು ಸಣ್ಣ ಚಿತ್ರಣ. ನಿಮಗೆ ನಾರಾಯಣದುರ್ಗದ ಬೆಟ್ಟದ ಬಗ್ಗೆ ಸಂಪೂರ್ಣ.